ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ವಯಸ್ಸಾದ ಮೇಲೆ ಇನ್ನೊಬ್ಬರಿಗೆ ಹೊರೆಯಾಗದಂತೆ ಮಾಡೋ ಸ್ವಾಮಿ ಜೀವನದ ಕಡೆಗಾಲದಲ್ಲಿ ಯಾರೂ ಸಂಗಡ ಬರುವುದಕ್ಕಾಗುವುದಿಲ್ಲ ಯಾರನ್ನು ನಿಂದಿಸಿ ಏನೂ ಪ್ರಯೋಜನವಿಲ್ಲ ಯಾರಿಗೂ ಸಮಯ ವ್ಯವಧಾನವಿಲ್ಲ ಪರಮಾತ್ಮನ ನಾಮಸ್ಮರಣೆ ಅವನ ಚಿಂತನೆ ಮಾತ್ರ ನಿರಂತರ ಇರಲಿ ಇರುವಷ್ಟು ದಿನ ಆರೋಗ್ಯ ತಂದೆ ಎಂದು ಕೇಳುತ್ತಾ ಪರಾಧೀನಕ್ಕೆ ಹಾಕಬೇಡ ಎಂದು ಪ್ರಾರ್ಥಿಸುತ್ತಾ ಜೀವನದ ಅಂತಿಮ ಕ್ಷಣಗಳಲ್ಲಿ ದೇವರ ಸ್ಮರಣೆ ಬರಲಿ ಸದ್ಗತಿ ದೊರಕಲಿ ಎಂದು ಪ್ರಾರ್ಥಿಸಲು ಹೇಳಬೇಕಾದ ಸ್ತೋತ್ರ ವಯಸ್ಸಾದವರ ಪರವಾಗಿ ಅವರಿಗೆ ಸದ್ಗತಿ ದೊರಕಿಸು ಎಂದು ಅಂತಹವರ ಮಕ್ಕಳು ಸಹ ಈ ಶ್ಲೋಕವನ್ನು ಹೇಳಿಕೊಳ್ಳಬಹುದು ಈ ವಿಷ್ಣು ಸಹಸ್ರನಾಮದ ಈ ಶ್ಲೋಕವನ್ನು ಪ್ರತಿದಿನ ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕಾಗುತ್ತದೆ सद्गति सत्कृति सत्ता सद्भूति सत्परायणः शूरसेनो यदुश्रेष्ठः सन्निवासा सुयामुनः सद्गति सत्कृति सत्ता सद्भूति सत्परायणः शूरसेनो यदुश्रेष्ठः सन्निवासा सुयामुनः सद्गति सत्ता सद्भूति सत्परायणः

सद्गति सत्कृति सत्ता सद्भूति सत्परायणः शूरसेनो यदुश्रेष्ठः सन्निवासा सुयामुनः सद्गति सत्कृति सत्ता सद्भूति शूरसेनो यदुश्रेष्ठः सन्निवासा सुयामुनः सद्गति सत्कृति सत्ता सद्भूति ಶೂರಸೇನೋ ಯದುಶ್ರೇಷ್ಠ ಸನ್ಿವಾಸುಯಾಮುನಃ ಸದ್ಗತಿ ಸತ್ಕೃತಿ ಸತ್ತ ಸದ್ಭೂತಿ ಸತ್ಪರಾಯಣ ಶೂರಸೇನೋ ಯದುಶ್ರೇಷ್ಠ ಸನ್ಿವಾಸುಯಾಮುನಃ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಶೇರ್ ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಧನ್ಯವಾದಗಳು